ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೆರಗೋಡು ಗ್ರಾಮದಲ್ಲಿ ವಿ.ಸಿ ನಾಲಾ ಉಪ ಕಚೇರಿಯ 20 ಲಕ್ಷ ವೆಚ್ಚದ ಕಾಂಪೌಂಡ್ ಗೋಡೆ ನಿರ್ಮಾಣ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಕೆರಗೋಡು ಗ್ರಾಮದಲ್ಲಿ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಹಾಗೂ 50 ಹಾಸಿಗೆ ಉಳ್ಳ ಆಸ್ಪತ್ರೆ ನಿರ್ಮಿಸಲು ಸ್ಥಳ ವೀಕ್ಷಿಸಿದ ಶಾಸಕರು.
2 ದಿನದಲ್ಲಿ ರೆಡಿ ಮಾಡಿ, ಒಟ್ಟಿಗೆ ಮಾಡೋಣ, ಒಟ್ಟಿಗೆ ಮಾಡೋಣ. ಇಂಜಿನಿಯರ್ ಒಂದು ವಾರದಲ್ಲಿ ಬರುತ್ತೆ, ಕೊಡ್ತೀನಿ.
ಈಗ ನಮ್ಮ ಮನೆಯಿಂದ 10 ನಿಮಿಷ ಹೋಗುವ ರೋಡ್ ಸೈಡಲ್ಲೇ ಒಂದು ಎಕರೆ ಇದೆ.
ಹೋಗೋಣ. ಆಯ್ತು, ಹೋಗೋಣ ಅಂತ ಹೇಳಿದ್ರೆ. ಯಾವುದು?
ಇದು ದಿಲ್ಲಿ ಹಾಕಿದ್ದು.
ನಮ್ಮ ಯಜಮಾನ್ರಿಗೆ 60 ವರ್ಷದ ಅಮೌಂಟ್ ದುಡ್ಡು ಬರ್ತಾ ಇಲ್ಲ. ತುಂಬ ಜಗಳ ಮಾಡ್ತಾರೆ ನಾಲ್ಕು ಜನ. ನಾವೇನು ಸರ್ಕಾರಿ ನೌಕರೇನಲ್ಲ, ನಮಗೇನು ಸ್ಯಾಲ್ರಿ.
ಇವಾಗ ಅಟೆಂಡ್ ಮಾಡಿ ನನಗೆ ವಾಪಸ್. ಇವಾಗ 60 ವರ್ಷದ್ದು ದುಡ್ಡು ಬರ್ತಲ್ವಂತೆ. ಅವ್ರು ಯಾರು? ಆಯ್ತು, ನಾನು ಅಲ್ಲಿಂದ ಬಂದು ನಾಳೆ ಕಚೇರಿಗೆ ಬರ್ತೀನಿ, ಬಾ.
ನಿಮ್ದು ಮತ್ತೆ ಸೋಮಿಂದು ಇಬ್ರು.
ಅದೇ ಮಾಡೋಣ.
ಶ್ರೀಧರ್ ಅವ್ರು ಬೈಟ್ ಕೊಟ್ಕೊಂಡು ನಿಲ್ಸ್ಕೊಂಡ್ರಲ್ಲಿ ಊರವ್ರಿಗೆಲ್ಲ ಹಾರ ಹಾಕೊಂಡು.
ಆಯ್ತು. ಇಲ್ಲ ಬೇಡ, ಮಾತಾಡ್ತೀನಿ DH. ಬೇಡಪ್ಪ. ಎಲ್ಲ ನೋಡ್ತಾ ಇದ್ದಾರ ಚೆನ್ನಾಗಿ? ಟ್ರೀಟ್ಮೆಂಟ್ ಎಲ್ಲ ಮಾತ್ರೆ ಎಲ್ಲ ಕೊಡ್ತಾರ? ಎದುರ್ಕೋಬಾರ್ದು, ನನಗೆ ಹೇಳ್ಬೇಕು. ಇದೆಲ್ಲ ಚೆನ್ನಾಗಿ ಆಗ್ಲಿ ಅಂತ ನಾನು ಬರೋದು. ಚೆನ್ನಾಗಿ ಕೊಡೋದು. ಯಾವರು ನೀನು ಕತ್ತು? ನಾನು ಯಾರು ಗೊತ್ತಾಯ್ತಾ? ಚೆನ್ನಾಗಿ ನೋಡ್ತಾ ಇದ್ದಾರಾ?
ಚೆನ್ನಾಗಿ ನೋಡ್ತಾರೆ ಸ್ವಾಮಿ, ಚೆನ್ನಾಗಿ ನೋಡ್ತಾರೆ.
ಆಯ್ತಮ್ಮ, ಒಳ್ಳೇದು.
ಇದೊಂದು ಮಾಡ್ಕೊಡಿ ಸ್ವಾಮಿ ನಮ್ಗೆ.
ಆಯ್ತು.
ಕೆರಗೋಡ್ನಲ್ಲಿ ಹಲವು ದಿನಗಳಿಂದ 50 ಹಾಸಿಗೆಯುಳ್ಳ ಆಸ್ಪತ್ರೆ ಹಾಕಬೇಕು ಅನ್ನೋದು ಜನರ ಬಹುದಿನದ ಬೇಡಿಕೆ. ಅದಕ್ಕೆ 2 ಎಕರೆ ಜಾಗ ಬೇಕು. ಅದರಿಂದ ಸಿಟಿಯಲ್ಲಿ ಇರುವಂಥ 1 ಎಕರೆ ಸರ್ಕಾರಿ ಜಾಗ ಪ್ಲಸ್ ಆಸ್ಪತ್ರೆ ಇರುವಂಥ ಒಂದು, ಈಗ ಏನು ಆಸ್ಪತ್ರೆ PH ನಡೀತಾ ಇದೆ, ಈ ಎರಡೂ ಸೇರಿ 2 ಎಕರೆಯಲ್ಲಿ ಒಂದು ಸುಸಜ್ಜಿತ 50 ಬೆಡ್ಡಿನ ಹಾಸ್ಪಿಟ್ಲು ಮಾಡೋದಕ್ಕೆ ಜಾಗ ರೆಡಿ ಇದೆ ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತೀವಿ. ಜೊತೆಗೆ ಬಸ್ ಸ್ಟ್ಯಾಂಡು ಬೇಕು. ಈಗ ಇಲ್ಲಿ ನೀವು ನೋಡ್ತಾ ಇರೋಂಥ ದನದ ಪಶುವೈದ್ಯ ಆಸ್ಪತ್ರೆಯನ್ನು ನೋಡಿದ್ದೀವಿ. ಹಿಂದೆಗಡೆನೂ ಅದು ಯಾವುದೋ ಪಾಳು ಬಿದ್ದಿದೆ, ಮೊದಲೆಲ್ಲ ಗಂಧದ ಕಡ್ಡಿ ಗುಡಿ ಕೈಗಾರಿಕೆ ಆಗ್ತಿದೆ ಅಂತ. ಆ ಜಾಗ ಈ ಜಾಗನ ಕ್ಲಬ್ ಮಾಡಿ ಹಿಂದಕ್ಕೆ ಹಾಸ್ಪಿಟ್ಲ್ ಹಾಕಿ ಮುಂದಕ್ಕೆ ಬಸ್ ಸ್ಟ್ಯಾಂಡ್ ಮಾಡಬೇಕು. ಬಸ್ ಸ್ಟ್ಯಾಂಡ್ಗೆ ಅಂತೂ 50 ಲಕ್ಷ ರಿಸರ್ವ್ ಫಂಡ್ ಇಟ್ಟಿದ್ದೀನಿ ಮುಖ್ಯಮಂತ್ರಿಗಳ ಸ್ಪೆಷಲ್ ಗ್ರ್ಯಾಂಟಲ್ಲಿ, ಮಾಡೋದಕ್ಕೆ ನೋಡ್ತೀವಿ. ಹಾಗೆ CNN Kaveri ನಿಗಮದ ಕೆರಗೋಡು ಕಚೇರಿಗೆ 20 ಲಕ್ಷ ರೂಪಾಯಿದು ಗುದ್ಲಿ ಕಾಂಪೌಂಡ್ ಹಾಕೋದಕ್ಕೆ ಗುದ್ಲಿ ಪೂಜೆಯನ್ನು ಇವತ್ತು ನೆರವೇರಿಸಿದ್ದೀವಿ. ಕೆರಗೋಡು ತುಂಬ ಹಳೆಯ ಊರು, ಪಂಚಲಿಂಗೇಶ್ವರ ಸನ್ನಿಧಿ, ಬಟ್ ಇದು ಅಭಿವೃದ್ಧಿ ಕಂಡಿಲ್ಲ. ಈಗ ನಾನು ತಾವರೆಕೆರೆಗೆ 5 ಕೋಟಿ ರೂಪಾಯಿಯನ್ನು ಹಾಕಿದ್ದೀನಿ. ಅದು ಈಗ ಟೆಂಡರ್ ಆದಮೇಲೆ ಅದು ಕೆರೆ ಅಭಿವೃದ್ಧಿ ಆಗ್ತದೆ. ಈಗ ಒಂದು ಕಡೆ ಪಂಚಲಿಂಗೇಶ್ವರ ಸನ್ನಿಧಿ ಮತ್ತು ಇಡೀ ಕೆರಗೋಡು ಸಿಟಿ ಏನು ಅಭಿವೃದ್ಧಿ ಆಗಬೇಕಾಗಿದೆ. ಅದಕ್ಕೆ ಸಮಗ್ರ ಚಿತ್ರಣವನ್ನು ರೆಡಿ ಮಾಡಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.